ಏ ಮಗನ, ಎಟ್ ಹೊಲಸಾಗ್ಯದಿವ, ಕಮ್ಮನ ಬಿಳಿ ಅರಿಬಿದಾವ ನಾನು, ಎಷ್ಟು ಹೊಲಸಾಗ್ಯದಿ, ನೀ ಬಂದು ನಾನು ಮುಟ್ಟಿದೆ ಅಂದ್ರೆ ಮೈ ಎಲ್ಲ ಕಲಿ ಬೀಳ್ತೈತಿ, ಸರಿಯ ಕಡೆ ದೂರ ಅಂದಿವ.
ಹಾ ಹಾ. ಹೌದು. ಹೌದಲ್ಲ. ಹಾ. ಬೀಳ್ತೈತಿ.
ಅಂದ್ರೆ ಅವನ ಋಣ ಮುಟ್ಟಿಸೇ ಬಿಡ್ಬೇಕಂತಂದ.
ಹಾ, ಹಠ ಹಿಡಿದು.
ಹಠ ಹಿಡ್ದಾಗ ಅವಾಗ ತಾಯಿ ಅಂದಳು, ಏ ತಮ್ಮ, ನಿನಗೇನು ಹೇಗ್ತತಿ ಬಿಡು, ನನ್ನ ಋಣ ತೀರ್ಸುದ ಬ್ಯಾಡ ಬಿಡು ಅಂದ್ರೆ ಇವ್ ಮಗ ಕೇಳಿಲ್ಲ.
ಹಾ. ಏನಂತದ್ದಾಳ ತಾಯಿ? ಹಾ. ಬ್ಯಾಡ ಬಿಡು. ಏನ್ ಮಾಡ್ತಾನು?
ಏ ಯವ್ವ, ನಿನ್ನ ಋಣ ತೀರ್ಸಾವ್ ನನ್ನ, ಏನು ಮಾಡ್ರ ತೀರ್ತತಿ ಹೇಳಂದ.
ಹೌದು. ಹೌದು ಹೌದಲ್ಲ. ಅಂದಾಗ ತಾಯಿ ಏನ್ ಹೇಳ್ತಾಳೆ ಇವ?
ಅವಾಗ ತಾಯಿ ಅಂದಳು, ಏ ಮಗನ, ನಿನಗ ಜನ್ಮ ಕೊಟ್ಟ ಮೇಲತ್ತ ನನಗ ಕಾಶಿಗೆ ಹೋಗಿ ಬರೋಂಗ ಇಚ್ಛೆ ಆಗೈತಿ.
ಏನಂತ? ಹಾ. ಹೌದು ಹೌದಲ್ಲ.
ನಿನಗ ಜನ್ಮ ಕೊಟ್ಟ ಮೇಲ ನನಗೆ ಕಾಶಿಗೆ ಹೋಗಿ ಬರುವಂಗಾಗೈತಿ.
ಹಾ. ಇಚ್ಛಾ ಆಗೈತಿ.
ಅದಕ್ಕ ನನ್ನಟ್ಟ ಕಾಶಿಗೆ ಹೋದ ತಗೊಂಡ ಬಂದೆ ಅಂದ್ರೆ ನಿನಗೆ ಜನ್ಮ ಕೊಟ್ಟ ಋಣ ಮುಟ್ಟತೈತಿ.
ಹಾ, ಹಾ. ಹೌದು, ತಾಯಿ ಹೇಳ್ತಾಳ ಮಗನಿಗೆ.
ಇವ ಲಕ್ಷ್ಮಣ ಅಂದ, ಇದೇನು ದೊಡ್ಡದಗದ ಯವ್ವ ಅಂದಿವ, ಇದೇನು ದೊಡ್ಡದಗದ?
ಏನಂತ ತಾನು? ಹೌದಲ್ಲ. ಇದೇನ್ ದೊಡ್ಡದಾಗದ ಅಂತಲ್ಲ.
ಬರ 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 ಕಮ್ಮಗ ತಾಯಿ ಇದ್ಳು, ಹೆಗಲ ಮ್ಯಾಗ ಹೊತ್ಕೊಂಡ ಕಾಶಿಗೆ ತಗೊಂಡ ನಡೆದ.
ಹಾ. ಹೊತ್ಕೊಂಡು ಹಾ, ನಡೆದ್ರಲ್ಲ.
ಕಾಶಿಗೆ ತಗೊಂಡು ಹೋಗಬೇಕಾದ್ರ ಜನ್ಮ ಕೊಟ್ಟಿರೋ ತಾಯಿ ಕಿಲೋಮೀಟರ್ ಕೊಮ್ಮೆ ವಾಜ್ಯ ಆಗ್ಲಕತ್ತಳ.
ಹಾ ಹಾ. ಹೌದು ಹೌದು ಯವ್ವ.
ಹಡದ ಅವ್ವ ಕಿಲೋಮೀಟರ್ ಕೊಮ್ಮೆ ವಾಜ್ಯ ಆಗ್ಲಕತ್ತಳ.
ಹಾ. ಅವಾಗ
ಎಲ್ಲಿ ವಾಜ್ಯ ಆಗ್ತಾಳಲ್ಲ ಅಲ್ಲಿ ಇಳಿಸ್ತಿದ್ದ, ಎಲ್ಲಿ ಹಗರ ಆಗ್ತಾಳಲ್ಲ ಅಲ್ಲಿ ಹೊರ್ತಿದ್ದ.
ಹಾ. ಹೌದು. ಹೊರ್ತಿದ್ದ.
ಇಷ್ಟ ಮಾಡ್ಕೋತ ಕಾಶಿಗೆ ಹೋದ ಮನೆಗೆ ತಗೊಂಡು ಬಂದ.
ಹಾ, ಮತ್ತೇನಾಯ್ತು ಮುಂದ್ರಿ?
ಮನೆಗೆ ಬಂದು ಕೇಳ್ತಾನ,
ಏನಂತ ಕೇಳ್ತಾನ ತಾಯಿಗೆ?
ಯವ್ವ, ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ್ರೆ ಋಣ ಮುಟ್ತೈತಿ ಅಂದಿದ್ದೆಲ್ಲವ, ಕಾಶಿಗೆ ಹೋದ ತಗೊಂಡು ಬಂದನಿ, ನಿನ್ನ ಋಣಮುಕ್ತ ಆದ್ನಿವ, ನಾನು ನಿನ್ನ ಋಣದಾಗ ಉಳಿಲಿಲ್ಲ ಅಂದ.
ಹಾ. ಹೌದು ಹೌದಲ್ಲ. ತಗೊಂಡು ಬಂದೀನಿ, ಆವಾಗ ತಾಯಿ ಏನು ಹೇಳ್ತಾಳೆ ಯವ್ವ?
ಅವಾಗ ತಾಯಿ ಅಂದಳು, ಅಲ್ಲೋ ಕಣದಾಳ ಲಕ್ಷ್ಮಣ, ನನ್ನ ಮಗನ, ನನ್ನ ಮಗನ ನನ್ನ ನೀ ತಪ್ಪು ತಿಳ್ಕೊಂಡಿ ಮತ್ತೆ.
ಏನಂತವ? ಹಾ. ಏ, ನನ್ನ ಮಗನ ಕರೆಯವು.
ಹಂಗ ಅಲ್ಲೋ ತಮ್ಮ ನನ್ನ ಮಗನ, ಬರೇ ಕೇವಲ ಒಂದು ಕಾಸಿಗೆ, ಕೇವಲ ಒಂದು ಕಾಸಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ನಿನಗೆ ನಾ ವಾಜ್ಯ ಆಗೇನಿ.
ಹೌದು. ಹೌದು. ಹೌದು ಹೌದಲ್ಲ.
ಕಿಲೋಮೀಟರ್ ಕಮ್ಮಿ ವಾಜ್ಯ ಆಗಂಡ್ಲಿ ನೀ ನಾನು ಇಳಿಸೇದಿ.
ಇಳಿಸಾನು.
ಆದ್ರೆ ನಾ ಹಂಗ ಮಾಡಿಲ್ಲ.
ತಾಯಿ ಹೆಂಗ ಮಾಡ್ಯಾಳ ತಂಗಿ?
ಏನು ನನ್ನ ಗರ್ಭದೊಳಗೆ ಒಮ್ಮೆ ನೀನು ಹೊತ್ತನಿಲ್ಲ.
ಹೌದಲ್ಲ.
9 ತಿಂಗಳ 9 ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ. ಇವನು
ಅದನ್ನ ತಪ್ಪು ಮಾಡ್ಯಾಳಾಕಿ.
ಯಾಕ್ರಿ?
ಇವ್ ಹೆಂಗ ಕಿಲೋಮೀಟರ್ಕೊಮ್ಮೆ ಇಳಿಸಿದ್ದಲ್ಲ, ಆಕಿ ಹೊಟ್ಟೆಯಾಗ ಇವ್ ಇದ್ದಾಗ ಇವನು ತಿಂಗಳಿಗೊಮ್ಮೆ ಇಳಿಸೋದಿತ್ತ ಆಕಿ ಹೊರಗೆ.
ಹಾ. ಹಾ, ಇದ್ದಾಗ ಕರಿಕೆ ನಾಡ್ತಿತ್ತು ಒಂದು ಮೊಳ, ಇವೇನು ಹಾಡ್ಲಾಕ್ ಬರ್ತಿದ್ದಿ ಇಲ್ಲಿ?
ಇವನು ಗೋರಿ ಮ್ಯಾಗ ಕರಿಕಿ ನಾಡ್ತಿತ್ತಿನಕ್ಕ.
ಹೌದು ಹೌದು.
ಆಕಿ ಜಾಗ ನಿನಗೆ ತಗೊಳಕ್ ಬರ್ತೈತೇನ?
ಇಲ್ಲ.
ಅದಕ್ಕ ಜಗತ್ತಿನ ಒಳಗ ದೃಢವಾದ ವಸ್ತು ಐತಿ ಅದ.
ಹಾ. ತಾಯಿ ಅದಾಳವ.
ತಾಯಿ ಅಂದ್ರೆ ಹೆಚ್ಚಿಂದ ಐತಿ.
ಹೌದ.
ಯಾಕಂದ್ರಪ್ಪ ಜಗತ್ತಿನೊಳಗ ತಾಯಿ ಅಂದ್ರೆ ಹೆಂಗ ಹೆಚ್ಚಿಂದ?
ಹಾ. ಹೆಂಗ್ರಿ?
ಇವ ಅಪ್ಪ ನಾ ದೊಡ್ಡವ್ ನಾ ದೊಡ್ಡವ್ ಅನ್ನೋದು ಅಟ್ಟ ಆಗೈತಿ ಅದ.
ಸುಮಾಟ ಅನ್ನೋದು.
ಇವ ಅಪ್ಪ ಏನು ಮಾಡಿದ್ದ?
ಏನ್ ಮಾಡಿದ್ರಿ?
ಇವಂಗೊಂದು ಕೂಸು ಹುಟ್ಟಿತ್ತ.
ಹಾ, ಇವನ್ ಕೂಸು ಹುಟ್ಟಿತ್ರಲ್ಲ.
ಅದ ಅಂಗಳಾಗ ಆಡ್ತಿತ್ತ.
ಆಡ್ತಿತ್ತು ಕೂಸ.
ಒಳಗ ಅವ್ವ ರೊಟ್ಟಿ ಬಡಿತಿದ್ದಳ.
ಹೌದ.
ಇವ ಅಪ್ಪ ಕಮ್ಮಗ ಬಿಳಿ ಅರಿವಿ ಹಾಕೊಂಡ ಬಸ್ ಸ್ಟ್ಯಾಂಡದಾಗ ತಿರುಗಾಡಿ ಬರ್ತಿದ್ದ ಮನಿಗೆ.
ಹೌದ್ರಿ.
ಇವ ಮನೆಗೆ ಬರಗೂಡ್ದ ಇದು ಕೂಸು ಒಂದು ದಗದ ಮಾಡ್ಕೊಂಡಿತ್ತು.
ಏನ್ ಮಾಡ್ತಾ ತಂಗಿ?
ತಾನ ಹೇಸಿಗೆ ಮಾಡಿ ಆ ಹೇಸಿಗೆ ಕೈಯಾಗ ಹಿಚಿಕಿ ತೆಲಿಗೆ ಒರೆಸ್ಕೊಂಡಿತ್ತು.
ಹೌದ. ಹೆಚ್ಚಿಗೆ ಹೌದ.
ಮಾರಿ ಹಚ್ಕೊಂಡಿತ್ತು.
ಹೌದ್ ಹೌದು.
ಒಂದ್ ಜರ ಬಾಯಾಗ ಹಾಕೊಂಡು ತಿಂದಿತ್ತು.
ಹೌದಲ್ಲ.
ಇದ್ರಂತದಲ್ಲ ಮತ್ತು ಜರ ತಿಂದಿತ್ತು, ಮೈಗೆ ಒರೆಸ್ಕೊಂಡಿತ್ತು.
ಹಾ, ಇದ್ರಂತದಲ್ಲ. ಹಾ.
ಕಿಟ್ಟ ಮುಟ್ಟಿನಂದ್ರೆ ಜಾಗಿದ್ದಿದ್ದಿಲ್ಲ ಕೂಸಿಗೆ.
ಹೌದು ಹೌದು, ಮೈಲಿಗೆ ಹತ್ತಿತ್ತು.
ಈ ಕೂಸಿ ಏನು ಮಾಡ್ತು?
ಏನ್ ಮಾಡ್ತದೀವ?
ಇವ ಅಪ್ಪ ಬರ್ತಿದಲ್ಲ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡು.
ಯಾವಪ್ಪ?
ಇವ್ ಕಣದಾಳ ಅಪ್ಪ.
ಅಯ್ಯೋ, ಕಣದೋಳಪ್ಪ.
ಇವನ್ನ ನೋಡಿ ಕೂಸಿ ಏನು ಮಾಡ್ತ?
ಏನ್ ಮಾಡ್ತೇವ?
ನಮ್ಮ ಅಪ್ಪ ಬಂದ ಅಪ್ಪ ಬಂದ ಅಂತ ಹೇಳಿ, ಅಪ್ಪ ಅಪ್ಪ ಅಂತ ಹೇಳಿ ಅಪ್ಪನ ಕೊಳ್ಳಿಗೆ ಬೀಳಕ್ ಹೋಗ್ತಿದ ಕೂಸ.
ಹೌದು ಹುಡುಗ. ಹಾ, ಕೂಸು ಕೊಳ್ಳಿಗೆ ಬಿದ್ದ ಕೂಡ್ಲೆ
ಕೊಳ್ಳಿಗೆ ಬೀಳಕ್ ಹೋಗಂಡ್ಲಿ ಇವ್ಯಾನಂದ?
ಏನಂತಾರ ಅಪ್ಪ?
ಏ ಮಗನ, ಎಟ್ ಹೊಲಸಾಗ್ಯದಿವ?
ಹಾ, ಹಾ. ಹೌದು.
ಕಮ್ಮನ ಬಿಳಿ ಅರಿಬಿದಾವ ನಾನು.
ಹೌದಲ್ಲ.
ಎಷ್ಟು ಹೊಲಸಾಗ್ಯದಿ.
ಹಾ.
ನೀ ಬಂದ್ ನಾನು ಮುಟ್ಟಿದೆ ಅಂದ್ರೆ ಮೈ ಎಲ್ಲ ಕಲಿ ಬೀಳ್ತೈತಿ.
ಬೀಳ್ತೈತಿ.
ಸರಿಯ ಕಡೆ ದೂರ ಅಂದಿವ.
ಹೌದು.
ಇವ ಅಪ್ಪ.
ಈ ಅಪ್ಪ ಕಣದಾಳ ಅಪ್ಪ.
ಕೂಸ ಯಾವ ಹಂಗ ಬೇನ್ ಹತ್ತೈತಿ ಅದ.
ಹಾ, ಹಾ. ಹೌದು.
ಕೂಸ್ ಹಂಗ ಬೇನ್ ಹತ್ತೈತಿ ಅದ. ಬೇನ್ ಹತ್ತದು ಇವ್ ಓಡುದು.
ಹೌದು.
ಸರಿ ಸರಿ ಅಂತ ನುಗ್ಗಿಸ್ತಿದ್ದೀವ.
ಹೌದು.
ಅದ ಕೂಸು ಮಲ ಮೂತ್ರ ಮಾಡ್ಕೊಂಡೈತಿ ಅನ್ನೋದೇ ತಾಯಿ ಉಣಲಾಕ್ ಕೂತಿತ್ತು ಒಳಗ ಮನ್ಯಾಗ.
ಹಾ. ಹೌದು.
ಉಣ್ಣುವಂತ ಅಗಲ್ನ ಮ್ಯಾಗ ಗೊತ್ತಾತ ತಾಯಿಗೆ.
ಹೌದು.
ಏನಂತ ಹೇಳಿ?
ಏನಂತ?
ಮಗ ಹೊಲಸು ಮಾಡ್ಕೊಂಡೈತಿ, ಮೈ ಎಲ್ಲ ಹೇಸಿಗೆ ಬಡ್ಕೊಂಡೈತಿ, ಕಾಣ್ತೈತಿ ಹತ್ತು ತಿಳ್ಕೊಂಡ
ಬಡ್ಕೊಂಡಂಗ್ ಕಾಣ್ತದ. ಹೇಳಿ.
ಹಾ.
ಬಂದಾಳ.
ತಾ ಉಣ್ಣುವಂತ ಅಗಲ ದಂಡಿಗೆ ತೆಗೆದಿಟ್ಟ ಹೊರಗೆ ಬಂದ ಕೂಸಿನ ಮೈ ತೊಳೆದ ಮಾರಿ ತೊಳೆದ ಬಾರೋ ನನ್ನ ಮಗನ ಅಂತ ಹೇಳಿ.
ತೆಗೆದು ನೋಡ್ತಾಳ. ಆಹಾ. ಬಾರೋ ನನ್ನ ಮಗನೇ, ಎಷ್ಟು ಹೊಲಸಾಗಿದಿ ಹ್ಯಾಂಗ?
ಅದು ಹೆಂಗ? ನೀ ತಾಪ್ ಮಾಡ್ಕೋಬೇಡ.
ಹಾ ಹಾ.
ಏನಂತ ಹೇಳಿ?
ಏನಂತ?
ಏನಂತ ತಂಗಿ?
ಬಾರೋ ನನ್ನ ಮಗನ, ಎಷ್ಟು ಹೊಲಸಾಗ್ಯದಿಯೋ, ಕಮ್ಮಗ ಮಾರಿ ತೊಳೆದ.
ಆಹಾ. ಹೌದು. ಆ ಕುಂಡಿ ತೊಳೆದು ಕುಂಡಿ ಇಟ್ಟು ತೊಳೆ ಬಿಡೋದಿತ್ತು.
ಹಾ.
ಇವ್ ಹೆಂಗ್ ಹೊತ್ಕೋತಿದ್ದ ಮಗ?
ಇಲ್ಲ, ಮೈಯೆಲ್ಲ ತೊಳೆದ ಕಮ್ಮಗ ಅಂಗಿ ಚಡ್ಡಿ ಹಾಕಿ, ಮಾರಿಗೆ ಪೌಡರ್ ಹಚ್ಚಿ, ಗಂಧ ಹಚ್ಚಿ, ತಿದ್ದಿ ಮಾಡಿ ಚಂದ ಮಾಡಿ ಬಿಡಂಟ್ಲಿ ಇವೇನತ್ತಿದ ಕಣದಳಪ್ಪ?
ಹಾ, ಅಪ್ಪಿದ್ದ ಹೊತ್ಕೋತಿದ್ದಲ್ಲ. ಹೌದು. ಹೌದಲ್ಲ. ಹಚ್ಚಿ. ಹೌದು. ಏನಂತಿದ್ದ ಇವಪ್ಪ?
ಬಾರೋ ನನ್ನ ಮಗನ, ಹೇತ್ಕೊಂಡಾಗ ಎಲ್ಲಿ ಹೋಗಿದ್ಯೋ ನನ್ನ ಮಗನ?
ಇವ್ ಸತ್ತಿದ್ದ ಅವಾಗ ಹೆಂಗ್ ಬರ್ತಾನ?
ಅಲ್ಲ, ಕಮ್ಮಗನ ತೊಳೆದ ನೀ ಚಂದ ಮಾಡಿ ನಿನ್ನ ಕೈಯಾಗ ಕೊಟ್ನಿ, ಬಾರೋ ನನ್ನ ಮಗನ ಅಂದಿ.
ಹೌದ. ಹೌದ ಅಂದಲ್ಲ.
ಹೇತ್ಕೊಂಡು ಅದನ್ನ ತಿಂದಿತ್ತ.
ತಿಂದಿತ್ತಲ್ಲ.
ಮಾವಾಗ ಎಲ್ಲಿ ಹೋಗಿದ್ದು ನಿನ್ನ ಮಗ?
ನೀನ ಹೇಳುದ ನೀನ್ ನಾ ಹೇಳಿದ್ರೆ ಬಿರ್ಸಾಗ್ತೈತೆ.
ಸುಮ್ಮ ಇದು ಹೆಣ್ಣು ಐತನ ಅಂಟ್ಲಿ ನಿನ್ನ ಜಲಮ ಚಂದ ಆಗೈತಿ.
ಚಂದ ಆಗಿತ್ಲ.
ಮಾಕಿ ಮನ್ಯಾಗದಳ ಅಂಟ್ಲಿ ನಿನ್ನ ಮೈ ಮೇಗಿನ ಅರಿಬಿ ಇಸ್ತ್ರಿ ಆಗೈತಿ.
ಏ ಆಗ್ಯಾವ.
ಇರ್ಲಿಕ್ಕ ನೀನ ಗಟಾರದಾಗ ಮೇಯುವಂತ ಹಂದಿಯಾಗಿ ಬರ್ತಿದ್ದಿಲ್ಲಿ.
ಇಲ್ಲಿಕಂದ್ರ ಏ ಹಂದಿ ಆಗ್ಲಿ, ಹಂದಿನೂ ಆಗ್ಯಾನ ಇವು.
ಹಂಗ ಇದೇನಾಗಬೇಕಾಗೈತಿಪ್ಪ?
ಹಾ. ಏನ್ರಿ?
ಇಲ್ಲಿ ತಕನು ಇಟ್ಟು ಯಾವಾರ ಮಾಡ್ಕೋತ ಬಂದೀವ್ರಿ, ನಮಗೆ ತಿಳಿದಟ್ ನಾವು ಹೇಳ್ಕೊತ ಬಂದದೀವು.
ಹೌದು ಹೌದು.
ಅದಕ್ಕೆ ಈಗ ಏನು ಮಾಡ್ಬೇಕಾಗೈತಿಪ್ಪ?
ಏನ್ರಿ ಬಾ, ಒಂದು ಕೆಲೆ ಹಾಡಿ ಬಿಡ್ಲೆ.
ಅದಕ್ಕೆ ಸಣ್ಣದೊಂದು ಕ್ಯಾಲಿ ಹಾಡಿ ನಾವು ಇಲ್ಲಿಗೆ ಮತ್ತೆ ಮುಂದಿನ ಗ್ರಾಮ ಯಾವ ಜಮಖಂಡಿ ತಾಲೂಕ ಕುಳ್ಳೋಳಿ ಗ್ರಾಮಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ಯದ್ರಿಪ್ಪ.
ಹಾ. ಹಾ, ಕಲ್ಲೋಳಿಗೆ ಹೋಗ್ಬೇಕಲ್ಲ.
ಇಲ್ಲಿಗೆ ನಮಗ ನೀವು ಮುಕ್ತಾಯ ಕೊಡಬೇಕಾಗಿ ನಮ್ಮ
ಹೌದು. ಎಲ್ಲ ದೈವದ ಆಶೀರ್ವಾದ.
ಆರ ತಕ ಹೇಳಿರಿ ನೋಡ್ರಿ. ಹಾ, ಇನ್ನ ಹಂಗನ್ರಿ ಮತ್ತ. ಯಾಕಂದ್ರ ಅವ್ರೇನತ್ತಾರು, ನಾವು ಮಾತಾಡಿದ 5ರ ತಕ ಮಾತಾಡಿದ್ವಿ, ಮಂದಿ ಕೂತೈತಿ 6 ತಕ ಅಂತ ಹೇಳತ್ಯಾರ.
ನಮ್ಮ ಪತ್ರಿಕೆ ಸಾವಿರು. ಹೌದು ಹೌದಲ್ಲ. ಖರೆ ಐತಲ್ಲ ಅವ್ರದು.
ಈಗ ನಮ್ಮ ಕಮಿಟಿಯವ್ರ ಮಾತು ಮೀರ್ಲಕ್ ಬರಂಗಿಲ್ಲ.
ಹೌದು.
ಹಾ, ದೈವನು ಹಂಗ ಕೂತೈತಿ.
ಹೌದು ಹೌದಲ್ಲ. ಹೌದು.
ಏನ್ ಮಾಡ್ಬೇಕಾಗೈತ್ರಿ?
ಏನ್ ಮಾಡ್ಬೇಕ ತಂಗಿ?
ಸಣ್ಣದು ಒಂದ ಏನೋ ನನಗೆ ತಿಳಿದಟ್ಟು ನಮ್ಮ ದಾವಲ್ ಮಲಿಕಿಂದ ಮಾಡ್ಕೋತ ಬಂದೀವಿ ಇಲ್ಲಿ ತಕ್ಕ ವ್ಯವಸ್ಥೆ.
ಹೌದು ಹೌದು.
ಈಗ ಒಂದ ಭಕ್ತಿಗೀತೆ ಒಂದು ಪದವನ್ನ ಹಾಡಿ ನೋಡೋಣ.
ಈಗ ಹಾಡಿ
6 ಗಂಟೆ ತನಕ ಟೈಮ್ ಜಗಲಿ ಟೈಮ್.
ನಮ್ಮ ಗುರುಗಳು ಬಂದ್ರು ತಗೋರಿ. ಹಾ, ಭಾಳ ಚಂದ ನಮ್ಮ ಅಕ್ಕ ತಂಗಿಯರು ಕೂತಾರ, ತಾಯಿಗಳು ಕೂತಾರ.
ಅದೇ ರೀತಿಯಾಗಿ ಭೀಮಸಿಂಗ್ ಇನಕ ತಕ ಏನು ರೊಕ್ಕ ಕೊಟ್ಟಾರಲ್ಲ, ಅದು ನಾ ಹೇಸಿ ನೀ ಹೇಸಿ ಅಂದದಕ್ಕ ಅದು ಸಂಸಾರಕ್ಕೆ ಹೋತ.
ಹಾ ಹಾ ಹಾ. ಹೌದು ಹೌದಲ್ಲ.
ಏನು ಭಕ್ತಿಗೀತೆ ಹಾಡಿದ ಬಳಕ ಕೊಡ್ತಾರೆ ನೋಡ್ರಿ, ಇದು ಪಾರಮಾರ್ಥಕ್ಕೆ ಹೋಗ್ತದ.
ಹಾ, ಇವು ದುಡ್ಡ
ಇನಕ ತಕ ಕೊಟ್ಟದ್ದು ಪ್ರಪಂಚಕ್ಕ, ಇನ್ನು ಏನು ಕೊಡ್ತೀರಿ ಇದು ಪಾರಮಾರ್ಥಕ್ಕ.
ಹೋಯ್ತ. ಹೌದು ಹೌದಲ್ಲ.
ಅದಕ್ಕೆ ಭಕ್ತಿಗೀತೆ ಯಾವ ನಮ್ಮ ನೀಲಮ್ಮ ದೇವಿ ಯಾವ್ಯಾವ ಲೆಕ್ಕಲೆ ದುಡ್ಕೊಂಡಾಳ ನಡಿ.
ಹೌದು. ನಡಿಲಿವ. ಹಾ.